ಇತಿಹಾಸ ಪ್ರಸಿದ್ಧ ಸೋಮೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ರೈಲ್ವೆ ಇಲಾಖೆಯಲ್ಲಿ ಇರುವ 3 ಎಕರೆ 66 ಸೆನ್ಸ್ ಸರ್ಕಾರಿ ಜಾಗದ ಅವಶ್ಯಕತೆ ಇದೆ. ಸಂಸದರು ದೇವಸ್ಥಾನಕ್ಕೆ ಜಾಗವನ್ನು ಒದಗಿಸಿಕೊಟ್ಟಲ್ಲಿ ಕೇಂದ್ರ ಸರ್ಕಾರದ ಪ್ರಸಾದ್ ಯೋಜನೆ ಹಾಗೂ ಸ್ವದೇಶಿ ದರ್ಶನ ಯೋಜನೆಯ ಪಟ್ಟಿಗೆ ಸೇರಿಸುವ ಮೂಲಕ ಪ್ರವಾಸೋದ್ಯಮ ತಾಣವನ್ನಾಗಿಸಬಹುದು ಎಂದು ಕೋಟೆಕಾರಿನ ಸನಾತನ ಧರ್ಮ ಜಾಗೃತಿ ಸಮಿತಿ ವತಿಯಿಂದ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಸದಸ್ಯ ಬ್ರಿಜೇಶ್ ಚೌಟ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಇತಿಹಾಸ ಪ್ರಸಿದ್ಧ ಸೋಮೇಶ್ವರ ದೇವಸ್ಥಾನ 10ನೇ ಶತಮಾನದಲ್ಲಿ ಆಲೂಪ ದೊರೆಗಳಿಂದ ನಿರ್ಮಾಣವಾಗಿದೆ. ಈ ಕುರಿತು ಶಿಲಾಶಾಸನದಿಂದ ಸ್ಪಷ್ಟವಾಗ್ತದೆ. 450 ವರ್ಷಕ್ಕಿಂತಲೂ ಮೊದಲು ಉಳ್ಳಾಲವನ್ನ ಆಳಿದ ಅಬ್ಬಕ್ಕ ರಾಣಿ ಸೋಮನಾಥ ದೇವರ ಪರಮ ಭಕ್ತಿಯಾಗಿದ್ಲು. ಪ್ರಸಕ್ತ 9 ಮಾಗಣೆ ಹಾಗೂ 2 ಸೀಮೆಗೆ ಈ ದೇವಸ್ಥಾನ ಒಳಪಟ್ಟಿದೆ. ದೇವಸ್ಥಾನದ ಹೆಸರಿನಲ್ಲಿ ಮುಂದಕ್ಕೆ ಪ್ರಸಾದ ಯೋಜನೆಯಡಿಯಲ್ಲಿ ಪ್ರವಾಸೋದ್ಯಮ ಮತ್ತು ಗೋಶಾಲೆ ಹಾಗೂ ಇತರ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳನ್ನ ಕೈಗೊಳ್ಳಬೇಕೆಂಬ ಉದ್ದೇಶ ಇದೆ. ಈ ಬಗ್ಗೆ ಸ್ಥಳದ ಕೊರತೆ ಇರೋದ್ರಿಂದ ದೇವಸ್ಥಾನದ ಮುಂದುಗಡೆ ಸೋಮೇಶ್ವರ ಗ್ರಾಮಕ್ಕೊಳಪಟ್ಟ ಸರ್ವೆ ನಂಬರ್ 74/12A ಅಲ್ಲಿ 1 ಎಕರೆ 35 ಸೆನ್ಸ್ ಹಾಗೂ ಸರ್ವೆ ನಂಬರ್ 206/5C ಅಲ್ಲಿ 2 ಎಕರೆ 31 ಸೆನ್ಸ್, ಒಟ್ಟು 3 ಎಕರೆ 66 ಸೆನ್ಸ್ ಸರ್ಕಾರಿ ಜಾಗ ರೈಲ್ವೆ ಇಲಾಖೆಯಲ್ಲಿದೆ. ಈ ಎರಡು ಸರ್ಕಾರಿ ಜಾಗವನ್ನ ಸಾಧಾರಣ 75 ವರ್ಷಕ್ಕಿಂತಲೂ ಮೊದಲು ರೈಲ್ವೆ ಇಲಾಖೆಗೆ ಜಲ್ಲಿಕಲ್ಲು ತೆಗೆಯಲು ಭೂಮಾಪನ ಇಲಾಖೆಯಿಂದ ಪರವಾನಗಿ ನೀಡಲಾಗಿತ್ತು. ಈ ಪರವಾನಗಿ ರದ್ದಾಗಿ ಸಾಧಾರಣ 35 ವರ್ಷ ಮೇಲ್ಪಟ್ಟಿದೆ. ಸೋಮೇಶ್ವರ ಗ್ರಾಮದ ಸೋಮೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಸ್ಥಳದ ಕೊರತೆ ಇರುವ ಕಾರಣ ಈ ಮೇಲ್ಕಾಣಿಸಿದ ಜಾಗವನ್ನ ರೈಲ್ವೆ ಇಲಾಖೆಯ ಹೆಸರಿನಿಂದ ಪಹಣಿ ಪತ್ರ ರದ್ದುಪಡಿಸಿ ದೇವಸ್ಥಾನದ ಹೆಸರಿಗೆ ಮಾಡಿಕೊಡಬೇಕಾಗಿದೆ. ಇತಿಹಾಸ ಪ್ರಸಿದ್ಧವಾದ ಸೋಮೇಶ್ವರ ದೇವಸ್ಥಾನದಲ್ಲಿ ವಿಶಾಲವಾದ ರುದ್ರಪಾದ ಇದೆ. ಪಾದೆಕಲ್ಲಿನ ಮೇಲೆ ದೇವಸ್ಥಾನ ಇದ್ದು ರಮಣೀಯ ಸಮುದ್ರ ದಡ ಹಾಗೂ ವಿಶಾಲವಾದ ಕೆರೆ ಕೂಡ ಇದೆ. ಈ ದೇವಸ್ಥಾನವನ್ನ ಕೇಂದ್ರ ಸರ್ಕಾರದ ಪ್ರಸಾದ್ ಯೋಜನೆ ಹಾಗೂ ಸ್ವದೇಶಿ ದರ್ಶನ ಯೋಜನೆಯ ಪಟ್ಟಿಗೆ ಸೇರಿಸಬೇಕಾಗಿದೆ ಎಂದರು.
ಸನಾತನ ಧರ್ಮ ಜಾಗೃತಿ ಸಮಿತಿ ಉಳ್ಳಾಲ ಒಳಪಟ್ಟು ನಾವು ಪ್ರಾರಂಭವಾಗಿ ಲೋಕಸಭಾ ಸದಸ್ಯರಿಗೆ ನಾವೊಂದು ಮನವಿ ಕೊಟ್ಟಿದ್ದೇವೆ. ಅದರ ಒಟ್ಟಿಗೆ ಜಿಲ್ಲಾಧಿಕಾರಿಯವರಿಗೂ ಕೊಟ್ಟಿದ್ದೇವೆ. ಸೋಮೇಶ್ವರ ದೇವಸ್ಥಾನದ ಎದುರು ಕಡೆ ಸಾಧಾರಣ 75 ವರ್ಷಕ್ಕೆ ಮೊದಲು ರೈಲ್ವೆಯವರಿಗೆ ಜಲ್ಲಿಕಲ್ಲು ತೆಗಿಲಿಕ್ಕೆ ಲೀಸಿಗೆ ಕೊಟ್ಟಿದ್ದರು ಜಿಯೋಲಜಿಸ್ಟ್ ಡಿಪಾರ್ಟ್ಮೆಂಟ್ನವರು. ಅದು ರದ್ದಾಗಿ ಸಾಧಾರಣ 35 ವರ್ಷ ಆಯಿತು. ಇಷ್ಟರವರೆಗೆ ಅದನ್ನು ರೈಲ್ವೆಯವರಿಂದ ಸ್ವಾಧೀನ ಇದ್ದದನ್ನು ಬದಲಾವಣೆ ಆಗಲಿಲ್ಲ. ಆ ಬದಲಾವಣೆ ಮಾಡಬೇಕು ಅಂತೇಳಿ ಲೋಕಸಭಾ ಸದಸ್ಯರಿಗೆ ನಾವೊಂದು ಮನವಿ ಕೊಟ್ಟಿದ್ದೇವೆ, DC ಅವರಿಗೂ ಮನವಿ ಕೊಟ್ಟಿದ್ದೇವೆ. ಅದನ್ನು ಆದಷ್ಟು ಬೇಗ ರೈಲ್ವೆಯವರ ಹೆಸರಲ್ಲಿ ಪಹಣಿ ಪತ್ರದಲ್ಲಿ ಹೆಸರಿದ್ದನ್ನು ಅದನ್ನು ಬದಲಾವಣೆ ಮಾಡಿ ಸೋಮೇಶ್ವರ ಸೋಮನಾಥ ದೇವಸ್ಥಾನ ಮಾಗಣ್ಯ ದೇವಸ್ಥಾನದ ಹೆಸರಲ್ಲಿ ಮಾಡಿಕೊಡಬೇಕು ಅಂತೇಳಿ ನಮ್ಮ ಮನವಿ. ನಮಗೆ ವಿಶ್ವಾಸ ಇದೆ, ಲೋಕಸಭಾ ಸದಸ್ಯರು ಅದನ್ನು ಮಾಡಿ ಕೊಟ್ಟಾರು ಅಂತ ಹೇಳಿ ವಿಶ್ವಾಸದಲ್ಲಿ ಮನವಿ ಇಷ್ಟು ಜನ ಇದ್ದು ನಾವು ಕೊಟ್ಟಿದ್ದೇವೆ.
ಸನಾತನ ಧರ್ಮ ಜಾಗೃತಿ ಸಮಿತಿ ಅಧ್ಯಕ್ಷರಾದ ರಮೇಶ್ ಕೊಲ್ಯ, ಉಪಾಧ್ಯಕ್ಷರಾದ ಸುರೇಂದ್ರ ಬೀರಿ, ಕೋಶಾಧಿಕಾರಿ ಗಣೇಶ್ ಕೊಲ್ಯ, ಪ್ರಧಾನ ಕಾರ್ಯದರ್ಶಿ ಕೃಷ್ಣರಾಜ್ ಕೆಆರ್, ಜೊತೆ ಕಾರ್ಯದರ್ಶಿ ಜಯಂತ್ ಸಂಕುಳಿಗೆ, ಸದಸ್ಯರಾದ ಕೃಷ್ಣ ಶೆಟ್ಟಿ ತಾಮರ್, ರಾಘವೇಂದ್ರ ಮಾಸ್ಟರ್, ಪವಿತ್ರ ಗಟ್ಟಿ, ರಾಘವನ್ ಬೀರಿ, ಪದ್ಮನಾಭ ಗಟ್ಟಿ, ಕೃಷ್ಣ ಬಿಎಂ, ರೇವತಿ ಟೀಚರ್, ಪ್ರದೀಪ್ ಚಂದ್ರಶೆಟ್ಟಿ ಅಡ್ಡಿಗುತ್ತು, ವಸಂತ್ ಉಳ್ಳಾಲ್ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.